ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, Unique agritech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷತೆ ಅಂದ್ರೆ ಸ್ನೇಹಿತರೆ, ಭಾಳ ದಿನದ ನಂತರ ವಿಡಿಯೋ ಮಾಡಕ್ಕೆ ಕುಂತೀವಿ ಸ್ನೇಹಿತರೆ. ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗಿ ಆಗಿರಲಿಲ್ಲ. ಯಾಕೆ ಆಗಿರಲಿಲ್ಲಪ್ಪ ಅಂದ್ರೆ ದಗದಿದ್ದ ಕಾರಣಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ ಆಗಿರಲಿಲ್ಲ ಸ್ನೇಹಿತರೆ. ಹಾಗಾಗಿ ಇವತ್ತು ವಿಡಿಯೋ ಮಾಡಕ್ಕೆ ಕುಂತೀವಿ. ಇವತ್ತು ಏನಪ್ಪ ನಮ್ಮ ಚಾನಲಲ್ಲಿ ವಿಶೇಷತೆ ಅಂದ್ರೆ ಸ್ನೇಹಿತರೆ, ಮೊನ್ನೆ ಅರಿಶಿನ ರೋಗಕ್ಕಂತಂದೇಳಿ ಔಷಧಿ ಹಾಕಿದ್ವಿ. ಭಾಳ ದಿನದ ನಂತರ ಒಂದು ಲಿವರ್ ಟಾನಿಕ್, ಲಿವ್ ಪಾಯ್ಟು, ಅದು ಲಿವರ್ ಟಾನಿಕ ಮತ್ತು ಒಂದೆರಡು ಕೋಳಿ ಪುಡಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಅವನ್ನ ಇವತ್ತು ಬಳಸಕ್ಕೆ ಕುಂತೀವಿ ನಮ್ಮ ಕುರಿಗಳಿಗೆ. ಅವನ್ನ ಯಾವ ಥರ ಬಳಸೋದು, ಯಾವ ಥರ ಕುರಿ ಯೂಸ್ ಮಾಡೋದು ಅನ್ನೋದು ತೋರಿಸ್ ಸಂಪೂರ್ಣ ಮಾಹಿತಿ ವಿಡಿಯೋದಾಗ ಕೊಡಲಾಗೋದು. ವಿಡಿಯೋ ಕೊನೆವರೆಗೆ ನೋಡ್ರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನೋಡಿರಿ, ನಮ್ಮ ಕುರಿ ಬೀಳಾಗ ಮೇಯಕ್ಕಂತ ಇವತ್ತು. ಈಗಾಗಲೇ ಒಂದು 15 ದಿನ ಸ್ನೇಹಿತರೆ, ಹೊಲಿಲ್ಲ ಏನಿಲ್ಲ, ಕುರಿ ಬೀಳಾಗದವ. ಇತ್ಲಿದ್ದಿತ್ತ ತೊಗರಿ ಹೊಲ ಹತ್ತವ, ತೊಗರಿ ಹೊಲ ಮೇಸೋದನ್ನು ತೋರಿಸ್ತೀನಿ ನಿಮ್ಗೆ. ಬನ್ನಿ ಸ್ನೇಹಿತರೆ, ಎಣ್ಣೆ ಬಗ್ಗೆ ಸ್ವಲ್ಪ ಟೈಮ್ ಎಷ್ಟು ಮಾಡದೆ ಸಂಪೂರ್ಣ ಮಾಹಿತಿ ಕೊಡಲಾಗುವುದು ವಿಡಿಯೋದಾಗ. ವಿಡಿಯೋ ಕೊನೆವರೆಗೆ ನೋಡ್ರಿ, ಹಂಗಾರೆ ನಿಮಗೆಲ್ಲ ಅರ್ಥ ಆಗತ್ತೆ. ಸಣ್ಣ ಮರಿ ಏಟ್ ಹಾಕೋದು, ದೊಡ್ಡ ಕುರಿಗೆ ಏಟ್ ಹಾಕೋದು, ಗಬ್ಬದ ಕುರಿಗೆ ಏಟ್ ಹಾಕೋದು, ಹಾಲಿನ ಕುರಿಗೆ ಏಟ್ ಹಾಕೋದು ಅನ್ನೋ ಸಂಪೂರ್ಣ ಮಾಹಿತಿ ಕೊಡಲಾಗೋದು. ಬನ್ನಿ ಸ್ನೇಹಿತರೆ, ಪುಡಿ ಬಗ್ಗೆ ತೋರಿಸ್ತೀನಿ ಈಗ. ಪುಡಿ ಮತ್ತು ಲಿವರ್ ಟಾನಿಕ್ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಲಾಗುವುದು. ಮಾಡಿ ನೀನು ನೋಡಿ ಸ್ನೇಹಿತರೆ, ಎಣ್ಣೆ ಹಾಕಿನ ಕುಂತೀವಿ ನಾವು. ಇದ್ರ ಹೆಸರು ಏನಪ್ಪ ಅಂತಂದ್ರೆ ಸ್ನೇಹಿತರೆ, ಲಿವರ್ ಟಾನಿಕ್ ಲಿವ್ ಪಾಯ್ಟು ಮತ್ತು ಪುಡಿನ ಐತಿ ಸ್ನೇಹಿತರೆ. ಪುಡಿ ಯಾವ ಥರ ಮಿಕ್ಸ್ ಮಾಡ್ಬೇಕು ಅನ್ನೋದು ಹೇಳ್ತೀನಿ ನಿಮ್ಗೆ. ಪುಡಿ ಹೆಸರನ್ನು ಹೇಳ್ತೀನಿ. ಇದ್ರ ಹೆಸರು ಏನಪ್ಪ ಅಂತಂದ್ರೆ ಸ್ನೇಹಿತರೆ, ಮೆಗಡಾಕ್ಸ್ ಎನ್ ಅಂತ ಐತಿ. ಇದ್ರ ರೇಟ್ ಏನಪ್ಪ ಅಂತಂದ್ರೆ MRP 214 ರೂಪಾಯಿ ಐತಿ ನೋಡಿರಿ ಸ್ನೇಹಿತರೆ. MRP ಮತ್ತು ಡೇಟನ್ನು ನೋಡಿ ಈ ಕುರಿಗಳಿಗೆ ಯೂಸ್ ಮಾಡಿರಿ. ಯಾವಾಗ ಯೂಸ್ ಮಾಡೋಕ್ಕಂತಂದ್ರೆ ಡೇಟ್ ಭಾಳ ಮುಖ್ಯ ನೋಡಿರಿ ಸ್ನೇಹಿತರೆ. ಮೆಗಾಡಾಕ್ಸ್ ಎನ್ ಅಂತ ಐತಿ. ತಮಿಳು ಮತ್ತು ತೆಲುಗು, ಕನ್ನಡದಾಗ ಕೊಟ್ಟಿದ್ದಾರೆ ನೋಡಿರಿ ಸ್ನೇಹಿತರೆ. ಇಲ್ಲಿ ಅಕ್ಷರ ನೀವು ಬೇಕಾದ್ರೆ ಓದ್ಕೋಬೋದು. ಇದು ಅರಿಶಿನ ರೋಗ ಮತ್ತು ಕುರಿ ಮೇಯಕ್ಕೆ ಸಿಂಬಳ ಪಂಬಳ ಇತ್ತಂದ್ರೆ ಇಂಥದ್ದೆಲ್ಲ ಕಂಟ್ರೋಲ್ ಮಾಡುತ್ತೆ ಸ್ನೇಹಿತರೆ. ಪುಡಿ ಪುಡಿ ಅಂತ ಕೆಲಸ ಮಾಡ್ತಿದೆ, ಅದಕ್ಕಾಗಿ ನಾವು ಹಾಕ್ತಿದ್ವಿ. ಇದನ್ನ ಎಲ್ಲಿ ತಂದಿವಪ್ಪ ಅಂದ್ರೆ ಕನಕಗಿರಿ ಭುವನೇಶ್ವರ ಮೆಡಿಕಲ್ಗೆ ತಂದಿದ್ವಿ ಸ್ನೇಹಿತರೆ, ತಂದಿದ್ದೀವಿ ನಾವು. ನಿಮ್ಗೆ ಏನಾರ ಬೇಕಾಗಿತ್ತಂದ್ರೆ ನಂಬರ್ ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿರಿ ಸ್ನೇಹಿತರೆ. ಇದು ಮೇನ್ ಎದಕ್ಕೆ ವರ್ಕ್ ಆಗುತ್ತಪ್ಪ ಅಂದ್ರೆ ಸ್ನೇಹಿತರೆ, ಉಸಿರಾಟದ ತೊಂದರೆ ಇತ್ತಂದ್ರೆ, ಮೂಗ್ನ್ಯಾಗ ಸಿಂಬಳ ಗಟ್ಟಿಯಾಗಿ ಕುಂತು ಉಸಿರಾಟ ತೊಂದರೆ ಇರ್ತಲ್ಲ, ಅಂಥದಕ್ಕೆ ಕಂಟ್ರೋಲ್ ಮಾಡುತ್ತೆ ನೋಡ್ರಿ ಸ್ನೇಹಿತರೆ. ಎಣ್ಣೆ ಕಲಸಿನ ಕುಂತೀವಿ.
ಅದ್ರ ಜೊತೆ
ಎಣ್ಣೆ ಬೇಯಿಸಿ ಮಿಕ್ಸ್ ಆಗಂಗೆ ಆಗಂಗೆ ಕಲಸಬೇಕು ನೋಡ್ರಿ ಸ್ನೇಹಿತರೆ. ಅವ ಹಂಗೆ ಇದೊಂದು ಪ್ಯಾಕೆಟ್ ಐತಿ ನೋಡಿ ಸ್ನೇಹಿತರೆ, ಇದೊಂದು ಪ್ಯಾಕೆಟ್ ಹಾಕ್ಯಂಡ್ ಕುಂತೀವಿ.
ಅದೇನಂತ ಕೇಳ, ಇದೇನು ಗೊತ್ತಿಲ್ರಿ.
ಅದೇನು ಅರಿ ನೋಡಿ.
ಕಾಳು ಕಾಳು ಇರ್ತಾವ, ಏನೈತೆ ಗೊತ್ತಿಲ್ಲ ಒಟ್ಟ. ಹಾಕ್ ಹಾಕ್ ಹಾಕ್.
ಏನಿದು?
ಹಾಕ.
ಏನದು?
ಹಾಕದ, ಅದಿದು ತಗದ.
ತರಿ ತರಿ ಕಾಕ್. ನೋಡ್ರಿ ಸ್ನೇಹಿತರೆ, ಇದೊಂದು ಪ್ಯಾಕೆಟ್ ಹಾಕ್ಯಂಡ್ ಕುಂತೀವಿ. ಇದೊಂದು ತಂಡಿ ಹಿಂಗೆ ಅಡ್ಡಕೈತಿ ನೋಡ್ರಿ, ಹಾಕ್ಯಂಡ್ ಕುಂತೀವಿ. ಇದು ಒಟ್ಟು ಮಿಕ್ಸ್ ಮಾಡಿ ಕುರಿಗೆ ಹಾಕ್ಬೇಕು ನೋಡ್ರಿ ಸ್ನೇಹಿತರೆ. ಗಬ್ಬದ ಕುರಿಗೆ ಕೆಲಸ ಮಾಡ್ತಿದ್ದೆ. ಮರಿ ಪರಿ ಕಂದಾಕ, ಕುರಿ ಕಂದಾಕ್ತಾವಲ್ಲ, ಹಂಗಾಗಿ ಅಂಥದಕ್ಕೆ ಕೆಲಸ ಮಾಡ್ತಾ. ಲಿವರ್ ಟಾನಿಕ್ ಲಿವ್ ಪಾಯ್ಟು ಅದು ನೋಡ್ರಿ. ಇದನ್ನ ಮಿಕ್ಸ್ ಮಾಡಿ ಹಾಕೊಂತೀವಿ ನೋಡ್ರಿ ಸ್ನೇಹಿತರೆ ನಾವು ನಮ್ಮ ಕುರಿಗಳಿಗೆ. ಒಂದು ಕಡಿ ತಗೊಂಡು ಕಲ್ಸ್ರಿ.
ನೋಡ್ರಿ, ಎಣ್ಣೆ ಹಾಕಿ ಕುರಿ ಹಾಕಕ್ಕೆ ಈಗ ಇನ್ನು ಸ್ವಲ್ಪ ಲಿವರ್ ಟಾನಿಕ್ ಹಾಕ್ಕೊಂತೀವಿ. ಇದನ್ನ ಹಾಕೋದ್ರಿಂದ ಕುರಿ ಭಾರಿ ಮಸ್ತ್ ಮೇಯ್ತಿ ನೋಡ್ರಿ ಸ್ನೇಹಿತರೆ.
ಯಾವ್ದು ಕಂಡು
ಬಂತು ಚಾಕ್ಲೇಟ್.
ಯಾವುದು ಗಟ್ಟಿ ಐತ್ರಿ ಅದು ಎಣ್ಣೆ. ಕಲ್ಸ್ತಾನೆ ಹೇಳ ರೋಡದನ್ನ. ನೋಡ್ರಿ, ಈ ಥರ ಮಿಕ್ಸ್ ಮಾಡ್ಬೇಕು ನೋಡ್ರಿ ಸ್ನೇಹಿತರೆ. ಎಣ್ಣೆನ ಗಟ್ಟಿ ಆಗುತ್ತದ ಪುಡಿ. ಹಂಗಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡು ಕುರಿಗೆ ಹಾಕ್ಬೇಕು. ಕುರಿಗೆ ಹಾಕೋದನ್ನ ತೋರಿಸ್ ನಿಮ್ಗೆ.
ಕಣ್ ಕಣ್ ಗಟ್ಟಾಗ್ಲಂದಿನಿ. ಹೇಯ್.
ನೋಡ್ರಿ, ಅಕ್ಷರ ಕನ್ನಡದಾಗ ಕೊಟ್ಟ ಸಾಲಿ ಓದ್ತೀರಿ ಅದಕ್ಕೆ ಓದ್ತಿ. ಮೆಗಾಡಾಕ್ಸ್ಎನ್ ಅಂತ ಐತಿ ನೋಡ್ರಿ ಸ್ನೇಹಿತರೆ. ಈ ಪುಡಿ ಮತ್ತು ಲಿವರ್ ಟಾನಿಕ್ ಹಾಕ್ಕೊಂತೀವಿ ನೋಡ್ರಿ ಸ್ನೇಹಿತರೆ ನಮ್ಮ ಕುರಿಗಳಿಗೆ. ನೋಡ್ರಿ, ಎಣ್ಣೆ ರೆಡಿ ಆತು ಈಗ ಕುರಿ ಹಾಕೋದಂದ ಈಗ.
ಕೋಳಿ.
ನಾವು ಇದನ್ನ ಎಲ್ಲಿ ತಂದೀವಪ್ಪ ಅಂತಂದ್ರೆ ಕನಕಗಿರಿ ಭುವನೇಶ್ವರ ಮೆಡಿಕಲ್ಗೆ ತಂದೀವಿ ನೋಡ್ರಿ ಸ್ನೇಹಿತರೆ. ನಿಮ್ಗೆ ಏನಾರ ಬೇಕಾತಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ, ನಂಬರ್ ಹಾಕಿರ್ತವೆ. ಭಾರಿ ಒಳ್ಳೆಯ ರಿಸಲ್ಟ್ ಇರೋ ಔಷಧಿಗಳನ್ನು ಕೊಡ್ತಾರೆ ಅಲ್ಲಿ. ಆ ಕಡೆ ನೋಡ್ರಿ, ಕೋಳಿ, ಎಮ್ಮೆ, ಕುರಿ, ಕೋಳಿ ಇಂಥದ್ದು ಎಲ್ಲದಕ್ಕೆ ಬಳಸ್ಬೋದು ನೋಡ್ರಿ ಸ್ನೇಹಿತರೆ. ಕೊಟ್ಟಿದ್ದಾರೆ ಇಲ್ಲಿ ನೋಡ್ರಿ. ರೆಡಿ ಆತು ಎಣ್ಣೆ. ಕುರಿ ಹಾಕೋದನ್ನು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ ಈಗ.
ನೋಡಿ ಸ್ನೇಹಿತರೆ, ಇದು ಒಂದು ಚೀಟ್ ಬಂದಿದೆ.
ಇವು ಚೀಟ್ ಬಂದ ಸ್ನೇಹಿತರೆ, ಇಂಥ ಇದು ಪ್ಯಾಕೆಟ್ನಾಗ. ಈ ಚೀಟನ್ನ ಇದ್ರಾಗ ಕಲಸ್ಬಾರ್ದು. ಇವು ಹಂಗೆ ಸುಮ್ಮನೆ ಕೊಟ್ಟಿರ್ತಾರೆ ಅವನ್ನ. ನಾವು ಅಂಗಡಿಯವ್ರನ್ನ ಫೋನ್ ಹಚ್ಚಿ ಕೇಳಿದ್ವಿ, ಇದನ್ನ ಹಾಕ್ಬೇಡ ಅಂತಂದ್ರೆ ಹಂಗಾಗಿ ಬೇರೆ ಇಟ್ಕೊಂಡಿವಿ ನೋಡ್ರಿ ಸ್ನೇಹಿತರೆ. ಈ ಪ್ಯಾಕೆಟ್ನಾಗ ಇದ್ದವು.
ತುಂಬಿಲ್ಲ.
ಆತಲ್ಲಿ ಕಲ್ತ್ಯಾ? ತಿಪ್ಪಂದ ಕಾಕ್ ಕಲ್ತಿಲ್ಲ.
ಕಲ್ತ ಹಚ್ಚಪ್ಪ ಅಂದಕ.
ನೋಡ್ರಿ, ಸಿರಂಜಾಗ ಏರ್ಸ್ಕೊಂಡು ನೋಡ್ತಿದ್ವಿ ನಾವು. ಕುರಿ ಹಾಕೋದನ್ನ ತೋರಿಸ್ತೀಗ.
ನೋಡಿ ಸ್ನೇಹಿತರೆ.
ಅಂದ್ರಪ್ಪ ಅಂದ್ರ ಉಳದ್ನಪ್ಪ ಅಂದ್ರ ಚೆಲ್ಬೇಕ್ರಿ ನೆಲಕ್ಕೆ ಅದು.
ಅಣ್ಣ, ಇಲ್ಲಿ ನೋಡಿ ಇಲ್ಲಿ.
ಫಸ್ಟ್ ರೋಗದ ಕುರಿಗೆ ಹಾಕ್ಬೇಡ್ರಿ ಸ್ನೇಹಿತರೆ, ಚಲೋ ಇದ್ದ ಕುರಿಗೆ ಮರಿಗೆ ಹಾಕ್ರಿ. ಆಮೇಲೆ ಹಾಂ, ಅಲ್ಲ, ಚಲೋ ಚಲೋದ ಕುರಿಗೆ ಹಾಕ್ರಿ ಫಸ್ಟ್.
ಇಲ್ಲಿ ನೋಡಿ ಇಲ್ಲಿ.
ಆಮೇಲೆ ರೋಗದಕ್ಕೆ ಹಾಕಿ, ಆಮೇಲೆ ಎಲ್ಲ ಕುರಿಗೆ ಹಾಕಿರೆ ಎಲ್ಲ ಕುರಿಗೆ ರೋಗ ತಗೊಂತೈತಿ. ಹಂಗಾಗಿ ಫಸ್ಟ್ ಮರಿ ಆಗಲಿ ಕುರಿ ಆಗಲಿ ಬೇಷ್ ಆರಾಮಿದ್ದಕ್ಕೆ ಹಾಕ್ರಿ.
ಏಯ್ ಅಪ್ರ ಜಾಮ್ ತಂಬ.
ಆ ಥರ ಮಾಡ್ರೆ ನಿಮ್ಮ ಕುರಿಗೆ ಯಾವ ರೋಗ ಬರಂಗಿಲ್ಲ. ಇಲ್ಲಾಂದ್ರೆ ಫಸ್ಟ್ ರೋಗದಕ್ಕೂ ಹಾಕಿ ಆಮೇಲೆ ರೋಗ ಚಲೋದ ಕುರಿಗೆ ಹಾಕ್ತಿ ಅಂದ್ರೆ ರೋಗ ಬರ್ತದೆ ಸ್ನೇಹಿತರೆ. ಹಂಗಾಗಿ ಚಲೋದ ಕುರಿಗಳಿಗೆ ಹಾಕ್ರಿ.
ಬಾಲೆ ತಿನ್ನು, ಬಾಲೆ ಇದನ್ನ ತಿನ್ನು.
ಬನ್ನಿ ಸ್ನೇಹಿತರೆ, ಕುರಿಗೆ ಎಣ್ಣೆ ಹಾಕೋದನ್ನ ತೋರಿಸ್ತೀನಿ.
ಬಂದೆ ಕಟ್ಕೊರ.
ಬನ್ನಿ ಸ್ನೇಹಿತರೆ, ಇದಕ್ಕೊಂದು 10 ಮೇಲೆ ಹಾಕ್ತಿದ್ವಿ ನೋಡಿ. ಗಬ್ಬದ ಕುರಿ ಇದೆ, ಗಬ್ಬದ ಹಾಲಿನ ಕುರಿ ನೋಡ್ರಿ ಇದು.
ನೀನು.
ಇದಕ್ಕೊಂದು 10 ಮೇಲೆ ಗಬ್ಬದ ಕುರಿನ ಇದಕ್ಕೊಂದು 10 ಮೇಲೆ ಹಾಕ್ತಿದ್ವಿ. ನೋಡ್ಬೋದು ನೀವು. ಇದೇ ಥರ ನಿಂದ ನೋಡ್ರಿ ಸ್ನೇಹಿತರೆ, ಬಲು ಮೇಯ್ತಾವ, ಮಿಂಚು ಬರ್ತಾವ ಕುರಿ. ತೋರ್ಸ್ ನಿಮ್ಗೆ ವಿಡಿಯೋದಾಗ ಹಿಂದಡಿಗೆ. ನೋಡಿ ಸ್ನೇಹಿತರೆ, ಇದೊಂದು ಒಣ ಕುರಿ, ಇದಕ್ಕೊಂದು 10 ಮೇಲೆ ಹಾಕ್ತಿದ್ವಿ.
ತಡಿಯ ತಡಿಯ.
ನೋಡಿ ಸ್ನೇಹಿತರೆ, ಇದೊಂದು ಗಬ್ಬದ ಕುರಿ, ಇದಕ್ಕೊಂದು 10 ಮೇಲೆ ಹಾಕ್ತಿದ್ವಿ.
ತಡಿ. ಹಾ, ಈಗ ಮಾಡಿ.
ಹಚ್ಚಕ.
ಅದು ಕಾರಿಗಿದೆ, ಇದೊಂದು ಗಬ್ಬ ಐತಿ. ಗಬ್ಬದ ಕುರಿ ಭಾಳ ಅದ ನಮ್ಮ, ಹಂಗಾಗಿ ಲಿವರ್ ಟಾನಿಕ್ ಬಳಸಕಂತೀವಿ. ಇದು ನೋಡ್ರಿ ಸ್ನೇಹಿತರೆ, ಟಗರ್ ಮರಿ ಕೊಡದೈತಿ. ಯಾರು ಬೇಕಾದ್ರೆ ಕಮೆಂಟ್ ಮಾಡ್ರಿ. ನೋಡ್ರಿ ಟಗರ್ ಮರಿ ಹೆಂಗೈತಿ ನೋಡ್ರಿ. ಒಂದು ಇಂಚ್ ಕೊಂಬ್ ಬಂದವ, ಕೂಲ್ದಾಗದ ನೋಡ್ರಿ. ಕೊಡದೈತಿ ನೋಡ್ರಿ ಸ್ನೇಹಿತರೆ. ಟಗರ್ ಮರಿ 8,000 ರೂಪಾಯಿ ರೇಟ್. ಏನಪ್ಪ ಅಂದ್ರೆ 8,000 ರೂಪಾಯಿ ನೋಡ್ರಿ ಸ್ನೇಹಿತರೆ. ಕುರಿ ನೋಡ್ರಿ.
ಅವನು ಗೊಬ್ಬರ.
ಬನ್ನಿ, ಇದು ಒಣ ಕುರಿ ನೋಡ್ರಿ. ಇದಕ್ಕೊಂದು 10 ಮೇಲೆ ಹಾಕ್ತಿದ್ವಿ ನೋಡಿ ಸ್ನೇಹಿತರೆ. ಇದಕ್ಕೊಂದು 10 ಮೇಲೆ ಹಾಕ್ತಿದ್ವಿ ಕುರಿಗೆ. ಇದೊಂದು ಹಾಲಿನ ಕುರಿ.
ಬೇ ಆಯ್ತಾ.
ಹಾಲಿನ ಕುರಿ ಹಾಕೋದ್ರಿಂದ ಹಾಲು ಹೆಚ್ಚಾಕೋ. ಬಂದ್ ಮಾಡಿದೆ.
ಹಿಡ್ಕರೇ ಹಿಡ್ಕರ.
ಅಂದ್ರೆ ಇದೊಂದು ಗಬ್ಬದ ಕುರಿ, ಇದಕ್ಕೊಂದು 10 ಮೇಲೆ ಹಾಕ್ತಿದ್ವಿ. ಗಬ್ಬದ ಕುರಿನ ಭಾಳ ಅದ ನಮ್ಮ ಕುರಿಯಾಗ. ಈಗ ನಮ್ಮ ಕಡೆ ತೊಗರಲ್ ಸೀಸನ್ ಸ್ನೇಹಿತರೆ, ಹಂಗಾಗಿ ಈ ಎಣ್ಣೆ ಹಾಕಿರ್ ಬಲ್ ಮೇಯ್ತ ಅಂತಂದೇಳಿ ಹಾಕೊಂತೀವಿ ನೋಡಿ. ಇದಕ್ಕೊಂದು 10 ಮೇಲೆ ಹಾಕ್ತಿದ್ವಿ.
ಇವ್ ನೋಡು.
ನೋಡಿ ಸ್ನೇಹಿತರೆ, ಇದಕ್ಕೊಂದು 10 ಮೇಲೆ ಹಾಕ್ತಿದ್ವಿ.
ಅದು ಬರೋ.
ಬನ್ನಿ ಸ್ನೇಹಿತರೆ, ಇದಕ್ಕೊಂದು 10 ಮೇಲೆ ಸ್ನೇಹಿತರೆ, ಇದೊಂದು ಗಬ್ಬ. ಓ ಮೈ ಗಾಡ್.
ಸಟ್ಟಂಗ ಆಯ್ತು ಹಿಂದಕ್ಕ.
ಸ್ಟಾರ್ಟ್ ಕರೋ.
ಏ, ನನಗೆ ಕಿರಣ್ ಸಾಮಾನ್ ಕಿರಣ್ ತಗೊಂಬ.
ನೋಡಿ ಸ್ನೇಹಿತರೆ, ಇದಕ್ಕೊಂದು ಎಷ್ಟು ಇದು? ಹಾಂ, ಇದು ಗಬ್ಬದ ಕುರಿ ನೋಡ್ರಿ ಸ್ನೇಹಿತರೆ. ಇದು ಕಾರಿಗೆ ಮರಿ ನೋಡಿ ಸ್ನೇಹಿತರೆ, ಒಂದು 6 ತಿಂಗಳದೈತಿ. ಇದಕ್ಕೊಂದು ನೋಡಿ ಸ್ನೇಹಿತರೆ, ಇದೊಂದು ಕಾರಿಗೆ, ಇದಕ್ಕೊಂದು 5 ಮೇಲೆ ಹಾಕ್ತಿದ್ವಿ.
ಮೇಲೆ ಹಾಕಿ.
ಇದೊಂದು ನೋಡ್ರಿ ಸ್ನೇಹಿತರೆ, ಇದೊಂದು ಒಂದು 3 ತಿಂಗಳು 4 ತಿಂಗಳದೈತ್ರಿ. ಇದಕ್ಕೊಂದು 5 ಮೇಲೆ ಹಾಕ್ತಿದ್ವಿ. ಕಮ್ಮಿ ಆಗ್ತಿದ್ವಿ, 4 ಮೇಲೆ ಹಾಕಿ ನೋಡ್ರಿ. ಇದು ಮರಿ ನೋಡಿ ಸ್ನೇಹಿತರೆ, ಇದೊಂದು ಟಗರ್ ಮರಿ, ಇದಕ್ಕೊಂದು 3 ಮೇಲೆ ಹಾಕ್ತಿದ್ವಿ ನೋಡ್ರಿ ಸ್ನೇಹಿತರೆ ಇದಕ್ಕೆ.
ಅದೇ ಆಯ್ತಿತ್ತೆ ಬ ಬ.
ಇದು ನೋಡ್ರಿ ಸ್ನೇಹಿತರೆ, ಇದೊಂದು ಟಗರ್ ಮರಿನ. ಇದೊಂದು ಟಗರ್ ಮರಿ ನೋಡಿ ಸ್ನೇಹಿತರೆ, ಬೀಜದ್ದ. ಇದಕ್ಕೊಂದು 3 ಮೇಲೆ ಹಾಕ್ತಿದ್ವಿ. ಲಿವರ್ ಟಾನಿಕ್ ಮತ್ತು ಮೆಗಾಡಾಕ್ಸ್ಎನ್ ಪುಡಿ ಎರಡು ಮಿಕ್ಸ್ ಮಾಡಿ ಯಾವ ಥರ ಹಾಕೋದನ್ನು ತೋರಿಸಲಾಯಿತು ಸ್ನೇಹಿತರೆ ನಮ್ಮ ಚಾನಲಲ್ಲಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.